Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇವತ್ತು ಡೋರಿ ಬ್ಲೌಸ್ಗೆಲ್ಲ ಹೊಲಿತೀವಲ್ಲ, ಡೋರಿ ಯಾವ ರೀತಿ ಈಸಿಯಾಗಿ ಹೊಲಿಯೋದು ಅಂತ ನಾವಿಲ್ಲಿ ನಾನು ತೋರಿಸ್ತೀನಿ. ಅದಕ್ಕೆ ನಾವು ಈ ಥರ ಟ್ರಯಾಂಗಲ್ ಶೇಪಲ್ಲಿ ಬಟ್ಟೆ ಎಕ್ಸ್ಪ್ಯಾಂಡ್ ಆಗುತ್ತಲ್ಲ ಆ ಥರ ಇಲ್ಲಿ ತಗೋಬೇಕು ನೋಡಿ. ಇಲ್ಲಿ ಈ ರೀತಿ ನಾನಿಲ್ಲಿ 1.5 ಇಂಚದು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಈಗ ನಾವು ನೋಡಿ ಈ ರೀತಿ ಸ್ವಲ್ಪ ಕ್ರಾಸಾಗಿ ಇದನ್ನ ಇಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದೇನು ಇಲ್ಲಿ ಇಷ್ಟಕ್ಕೆ ನಾವು ಇಲ್ಲಿ ಮಡ್ಚ್ಕೋಬೇಕು. ಇಲ್ಲಿ ಸ್ವಲ್ಪ ನಾವು ಬಟ್ಟೆ ಬಿಟ್ಕೋಬೇಕು, ಯಾಕಂದರೆ ಅದು ನಮಗೆ ಫೋಲ್ಡ್ ಮಾಡೋವಾಗ ಥ್ರೆಡ್ ಟೈಪು ಕ್ಲೀನಾಗಿ ನಮಗೆ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಈಗ ಇಲ್ಲಿ ನೋಡಿ, ಹೊಲಿಯೋದ್ರಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್, ಇದು ಫಸ್ಟದು ಫೂಟ್ ಇದೆಯಲ್ಲ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಫೂಟ್ದು ಅದು ಎಷ್ಟಕ್ಕೆ ಗ್ಯಾಪಲ್ಲಿದೆಯೋ ಅದ್ರದ್ದು ಅಲ್ಲಿದೆಯಲ್ಲ ಅದ್ರದ್ದು ಸಮಕ್ಕೆ ನಾವು ಹೊಲ್ಕೊ ಬರಬೇಕು. ಬಟ್ಟೆನ ಹೊಲಿಯುವಾಗ ಸ್ವಲ್ಪ ನಾವಿಂಗೆ ಎಳ್ಕೋಬೇಕು, ಯಾಕಂದರೆ ಇದು ಎಕ್ಸ್ಪ್ಯಾಂಡ್ ಆಗುತ್ತಲ್ಲ, ಸೊ ಹಂಗಾಗಿ ಇದನ್ನು ಎಳ್ಕೋಬೇಕು. ಆ ಕಡೆ ಈ ಕಡೆ ನಮಗೆ ಹೊಲಿಗೆ ಹೋಗಬಾರ್ದು. ನೋಡಿ, ಇದು ಫುಟ್ ಇದೆಯಲ್ಲ ಫಸ್ಟ್ನೇ ಫುಟು, ಆ ಫುಟ್ ನೇರಕ್ಕೆ ಅಷ್ಟಕ್ಕೆ ನಮಗೆ ಹೊಲಿಗೆ ಬರಬೇಕು ನೋಡಿ. ಆವಾಗ ನಮಗೆ ಡೋರಿ ಅನ್ನೋದು ಒಂದೇ ಲೈನಲ್ಲಿ ಬರುತ್ತೆ ನೋಡಿ, ಒಂದೇ ಲೈನಲ್ಲಿ ಕ್ಲೀನಾಗಿ ಒಂದೇ ಲೆವೆಲ್ಲಿಗೆ ಬರುತ್ತೆ. ಆ ಕಡೆನೂ ಹೋಗ್ಬಾರ್ದು, ಈ ಕಡೆನೂ ಹೋಗ್ಬಾರ್ದು. ಆ ಫುಟ್ ಎಲ್ಲಿಗೆ ನಮಗೆ ಗ್ಯಾಪ್ ಅದ್ರ ಲೆವೆಲ್ಲಿಗೆ ನಾವು ಅದ್ರ ಸ್ಟ್ರೈಟಾಗಿ ಹೊಲ್ಕೊಬರ್ಬೇಕು. ಸ್ವಲ್ಪ ಇಲ್ಲಿ ಬಿಟ್ಕೊಬೇಕು. ಬಿಟ್ಕೊಂಡು ನೋಡಿ, ಇದ್ರದ್ದು ಇದು ಎಷ್ಟಿದೆಯೋ ಅಲ್ಲದು ಇಷ್ಟಕ್ಕೆ ಮಾತ್ರನೇ, ಈ ಕಡೆದು ಬರಬಾರ್ದು. ಫಸ್ಟ್ನೇದು ಎಷ್ಟಿದೆಯೋ ಅಷ್ಟರೊಳಗಡೆನೆ ನಾವು ಒಂದೇ ಲೆವೆಲ್ಗೆ ನಾವು ಹೊಲ್ಕೊಬರ್ಬೇಕು. ನೋಡಿ, ನಾವು ಒಂದೇ ಲೆವೆಲ್ಗೆ ಹೊಲಿದ್ರೆ ನೋಡಿ ಈ ರೀತಿ ಬರುತ್ತೆ. ನೋಡಿ, ದಾರ ಕಾಣ್ತಾ ಇದೆಯಾ? ಒಂದೇ ಲೆವೆಲ್ಗೆ ಆ ಕಡೆಗೂ ಹೋಗಲ್ಲ, ಈ ಕಡೆಗೂ ಹೋಗಲ್ಲ. ಈ ಫುಟ್ ಎಷ್ಟು ಇದೆಯೋ ಅದಷ್ಟೇ ನಮಗೆ ಲೆವೆಲ್ಗೆ ಕರೆಕ್ಟಾಗಿ ಬರುತ್ತೆ. ಇಷ್ಟು ಹೊಲ್ದಾದ್ಮೇಲೆ ಇಲ್ಲಿ ನೋಡಿ, ಈ ಥರದ್ದೊಂದು ದಪ್ಪದು ಈ ಹೂವು ಕಟ್ಟೋದು ಸೂಜಿ ಬರುತ್ತೆ ಈ ಥರದ್ದು. ಇಲ್ಲ ಲೂಫ್ ಆದರೂ ಬರುತ್ತೆ. ನನ್ನ ಹತ್ರ ಲೂಫ್ ಇಲ್ಲ, ನಾನು ಇದೇ ಸೂಜಿ ಯೂಸ್ ಮಾಡೋದು. ಈ ಥರದ್ದು ಹೂವು ಕಟ್ಟೋದು ಸ್ವಲ್ಪ ಗಟ್ಟಿಗೆ ಬರುತ್ತೆ. ಈ ಥರ ರೇಷ್ಮೆ ದಾರ, ಈ ಬೂಸ ಮೂಟೆದು ಅದೆಲ್ಲ ಬರುತ್ತೆ. ನಾವು ಹಳೆ ಕಾಲದಾಗ ನಮಗೆಲ್ಲ ಬ್ಯಾಗುಗಳು ಹೊಲ್ಕೊಡೋರು, ಆ ಥರ ದಾರ ಬರುತ್ತೆ. ಇದನ್ನು ಈ ಥರ ನಾಟ್ ಹಾಕ್ಕೊಂಡು ನಾವಿಲ್ಲಿ ಏನು ಸ್ವಲ್ಪ ಸ್ಟಾರ್ಟಿಂಗ್ ನಾವು ಕಟ್ ಮಾಡಿದ್ದೀವಲ್ಲ, ಸೊ ಇಲ್ಲಿ ನೋಡಿ ಈ ರೀತಿ ಇದ್ರೊಳಗಡೆ ಈಗ ನಾವು ಹೊಲ್ದಿರೋದು ನೋಡಿ, ಇದ್ರ ಒಳಗಡೆಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ಇಲ್ಲಿ ಹೊಲ್ದಿರೋದು ಈ ಸೆಂಟ್ರ್ ಒಳಗಡೆ ನೋಡಿ, ಈ ಸೆಂಟ್ರ್ ಒಳಗಡೆ ಹಿಂಗೆ ದೂರಿಸಿ ಸ್ವಲ್ಪ ತಗೊಳ್ಳಿ. ತಗೊಂಡು ಈ ನಾಟ್ ಏನಿದೆ ಇದ್ರೊಳಗಡೆ ಇದು ಬರಬೇಕು. ಇದ್ರೊಳಗಡೆ ಬಂದಾದಮೇಲೆ ಈ ಸೂಜಿದು ರಿವರ್ಸನ್ನು ತಗೊಂಡು ಇದಕ್ಕೊಳಗಡೆ ಹಾಕಿ ನೋಡಿ. ಈ ಥರ ಹಾಕಾದ್ಮೇಲೆ ಒಳಗಡೆ ನಾವಿಲ್ಲಿ ದಾರ ಎಳ್ಕೊಂಡ್ರೆ ಈಗ ನಾವೇನಿಲ್ಲಿ ಗಂಟು ಹಾಕಿರ್ತೀವಲ್ಲ ಅದು ಇದು ಒಳಗಡೆ ಬರುತ್ತೆ. ನೋಡಿ, ಈ ರೀತಿಯಾಗಿ ಇದು ಒಳಗಡೆ ಬರುತ್ತೆ. ನಾವು ಜಸ್ಟ್ ಪುಷ್ ಇದನ್ನು ಸ್ವಲ್ಪ ಈ ರೀತಿ ಪುಷ್ ಮಾಡಿದ್ರೆ ಸಾಕು. ನೋಡಿ, ಒಳಗಡೆ ಈಸಿಯಾಗಿ ನಮಗೆ ಥ್ರೆಡ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಈಸಿಯಾಗಿ ಬರುತ್ತೆ. ಅಂದರೆ ನಾವು ಒಂದೇ ಲೆವೆಲ್ಗೆ ನಾವು ಆ ಬಟ್ಟೆನ ನಾವು ಹೊಲ್ಕೋಬೇಕು. ನೋಡಿ, ಇಲ್ಲಿ ಇಷ್ಟು ಬಿಟ್ಟಿದ್ದೀನಿ ಬಟ್ಟೆ, ನೋಡಿ ಇಲ್ಲಿ ಕಾಣ್ತಾ ಇದೆಯಾ, ಇಷ್ಟು ಬಿಟ್ಟಿದ್ದೀನಿ. ಇಷ್ಟು ಚಿಕ್ಕದಾಗಿ ಒಂದೇ ಲೆವೆಲ್ಗೆ ಈ ನೀಡಲ್ದು ಎಷ್ಟು ಪಾಯಿಂಟ್ ಇದೆಯೋ ಅಷ್ಟಕ್ಕೆ ನಾವು ಒಂದೇ ಲೆವೆಲ್ಗೆ ಹೊಲ್ಕೊಂಡ್ರೆ ಈಸಿಯಾಗಿ ಡೋರಿ ಅನ್ನೋದು ನಮಗೆ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ರೌಂಡಾಗಿ ನಮಗೆ ಡೋರಿ ಅನ್ನೋದು ಆರಾಮಾಗಿ ಬರುತ್ತೆ. ಆರಾಮಾಗಿ ನಾವು ಇದನ್ನು ಉಲ್ಟಾ ಮಾಡ್ಕೋಬೋದು. ಉಲ್ಟಾ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೊಬಿಡಿ. ಕಟ್ ಮಾಡೋದಾದರೆ ಕಟ್ ಮಾಡಿ, ಬಿಚ್ಚೋದಾದರೆ ಬಿಚ್ಕೋಬೋದು. ನಾನಿಲ್ಲಿ ಕಟ್ ಮಾಡ್ತೀನಿ ನೋಡಿ. ನೋಡಿದ್ರ ಫ್ರೆಂಡ್ಸ್, ಇಲ್ಲಿ ಡೋರಿ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ನೋಡಿ, ಡೋರಿ ಎಷ್ಟು ನೀಟಾಗಿ ಬಂದಿದೆ, ಎಲ್ಲೂ ಓಪನ್ ಆಗಲಿ ಎಲ್ಲೂ ಇಲ್ಲ. ನೋಡಿದ್ರಲ್ಲ, ಇದೇ ಥರ ಇನ್ನೊಂದು ಹೊಲ್ದು ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ 1 ಇಂಚದ್ದು 1.5 ಇಂಚು ಬಟ್ಟೆ ತಗೋಬೇಕು, ತೋರಿಸ್ತೀನಿ. ಅಂದರೆ ನಮಗೆ ಸ್ಪ್ರೆಡ್ ಆಗೋ ಥರ ನಾವು ತಗೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಕರೆಕ್ಟಾಗಿ 1.5 ಇಂಚ್ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ, 1.5 ಇಂಚಿದೆ.
ಒಂದು ಕಾಲಿದೆ ಫ್ರೆಂಡ್ಸ್. ಇಲ್ಲಿ ಒಂದೂವರೆಗೆ ಎರಡು ಗಿಟ್ಟು ಕಮ್ಮಿ ಇದೆ, 1.25 ಇಂಚಿದೆ. ಇಷ್ಟು ತಗೊಂಡು ನೋಡಿ ಈ ರೀತಿ ನಮಗೆ ಸ್ಪ್ರೆಡ್ ಆಗಬೇಕು, ಈ ಥರ ಎಳಿಬೇಕು, ಈ ಥರ ಬಬಲ್ ಗಮ್ ಎಳ್ದಂಗೆ ನೋಡಿ ಹಿಂಗೆ ರೀತಿ ಸ್ಪ್ರೆಡ್ ಆಗುತ್ತೆ. ಇದನ್ನು ನೋಡಿ ಈ ರೀತಿ ಕಾಲು ಭಾಗ ಇಲ್ಲಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡು ನೋಡಿ ಇದು ಫಸ್ಟ್ದು ಎಲ್ಲಿಗಿದೆಯೋ ಅಲ್ಲಿಗೆ ಹೊಲ್ಕೊಂಡ್ರೆ ಸಾಕು ಫ್ರೆಂಡ್ಸ್, ನಮಗೆ ಈಸಿಯಾಗಿ ಡೋರಿ ಅನ್ನೋದು ನಮಗೆ ಬರುತ್ತೆ. ಸ್ವಲ್ಪ ಇಲ್ಲಿ ಬಿಟ್ಕೊಳ್ಳಿ ಬಟ್ಟೆ. ನೋಡಿ ಆ ಕಾಲಿಗೆ ಇದು ಎಷ್ಟಿದೆಯೋ ಅದ್ರ ನೇರಕ್ಕೆ ನೋಡ್ಕೊಂಡು ನಾವು ಹೊಲ್ಕೋಬೇಕು. ನೋಡಿ ಅವಾಗ ಹಂಗೆ ಹೊಲಿದ್ರೆ ನಮಗೆ ಬಟ್ಟೆನೂ ಆ ಕಡೆ ಈ ಕಡೆ ಹೋಗಲ್ಲ, ನಮಗೆ ಹೊಲಿಗೆ ಕೂಡ ಕರೆಕ್ಟಾಗಿ ನಮಗೆ ಬರುತ್ತೆ. ಫಾಸ್ಟಾಗಿ ಹೊಲಿದು ನಮ್ಗೆ ರೂಢಿ ಇಲ್ಲ ಅಂದರೆ ನೋಡಿ ಈ ರೀತಿ ಎಳ್ಕೊಂಡು ನಿಧಾನಕ್ಕೆ ಹೊಲ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನಮಗೆ ನಿಧಾನಕ್ಕೆ ಹೊಲ್ಕೊಂಡ್ರೆ, ಅದ್ರ ನೇರಕ್ಕೆ ಹೊಲ್ಕೊಂಡ್ರೆ ನಮಗೆ ಕ್ಲೀನಾಗಿ ಹೊಲಿಗೆನೂ ಬರುತ್ತೆ, ನಮಗೆ ಡೋರಿಗೂ ನಮಗೆ ತುಂಬಾ ಈಸಿ ಆಗುತ್ತೆ. ನೋಡಿ ಹೊಲ್ದಿದ್ದೀನಿ. ಮತ್ತು ನೋಡಿ ಎಲ್ಲೂ ಅಂಕು ಡೊಂಕು ಇಲ್ಲ, ಒಂದೇ ಲೆವೆಲ್ಲಾಗಿದೆ. ಎಕ್ಸ್ಟ್ರಾ ದಾರನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ದಾರ ಕಟ್ ಮಾಡಿಕೊಂಡು ಸೂಜಿನ ಈ ರೀತಿ ಗಂಟು ಹಾಕೊಳ್ಳಿ. ಗಂಟು ಹಾಕ್ಕೊಂಡು ಇಲ್ಲಿ ಸ್ವಲ್ಪ ವಿ ಶೇಪಾಗಿ ಇಲ್ಲಿ ಮಾಡ್ಕೊಳ್ಳಿ. ವಿ ಶೇಪಾಗಿ ಮಾಡಿಕೊಂಡು ನೋಡಿ ಸೂಜಿನ ಇದರೊಳಗಡೆ ಹಾಕ್ಕೊಂಡು ಸ್ವಲ್ಪ ಮೇಲಕ್ಕೇ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಎಂಡ್ಗೆ ಹಾಕೊಂಡ್ರೆ ಏನಾಗುತ್ತೆ, ಬಟ್ಟೆ ಇದೆಲ್ಲ ಹಿಂಗೆ ಓಪನ್ ಆಗಿ ಕಿತ್ತೋಗುತ್ತೆ. ಅದಕ್ಕೆ ಸ್ವಲ್ಪ ನೀವು ಒಳಗೆ ಸ್ವಲ್ಪ ಒಂದಿಷ್ಟು ಒಳಗೆ ಬಿಟ್ಕೊಂಡು ಹಾಕ್ಕೊಂಡು ನೋಡಿ ದಾರನ ಸೂಜಿ ಒಳಗಿಂದ ಇನ್ಸರ್ಟ್ ಮಾಡಿ ಈ ರೀತಿ ಇಲ್ಲಿ ಗಂಟು ಫಾರ್ಮ್ ಆಗುತ್ತೆ. ಗಂಟು ಫಾರ್ಮ್ ಆದಮೇಲೆ ಸೂಜಿದು ಹಿಂದೆಗಡೆ ಏನಿದೆ ಬ್ಯಾಕ್ ಸೈಡಿಂದ ದಾರ ಸ್ವಲ್ಪ ನೀವು ಜಾಸ್ತಿ ಉದ್ದನೇ ತಗೊಳ್ಳಿ. ಉದ್ದ ತಗೊಂಡು ಹಾಕಿ ಎಳೆದ್ರೆ ಸೂಜಿ ಬಂದುಬಿಡತ್ತೆ ಈಚೆ. ಬಂದಾದಮೇಲೆ ನೋಡಿ ಇವಾಗ ಇಲ್ಲಿ ಗಂಟಿದೆಯಲ್ಲ, ಸುಮ್ಮನೆ ನೀವು ಈ ಜಸ್ಟ್ ಇದನ್ನು ಇಲ್ಲಿ ದಾರ ಹಿಂಗೆ ಎಳೆದ್ರೆ ಇಲ್ಲಿ ಜಸ್ಟ್ ಹಿಂಗೆ ಸುಮ್ಮನೆ ಪುಷ್ ಮಾಡಿದ್ರೆ ಬಟ್ಟೆನ ಹಿಂದೆಗಡೆಯಿಂದ ನೋಡಿ ಆರಾಮಾಗಿ ನಮಗೆ ಡೋರಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ದಾರಾನ ನೀವು ಹಿಂದೆ ಹಿಂಗೆ ಎಳಿತಾ ಇದ್ದರೆ ನಮಗಿಲ್ಲಿ ಡೋರಿ ನೀಟಾಗಿ ಬರುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಂಬಿಡಿ.
ನೋಡಿ, ಎರಡು ಡೋರಿನೂ ರೆಡಿ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡಿ, ತುಂಬ ನೀಟಾಗಿ ಒಂದೇ ಸಮಕ್ಕೆ ನಮಗೆ ಡೋರಿ ಅನ್ನೋದು ಬಂದಿದೆ. ನೋಡಿದ್ರಲ್ಲ ಯಾವ ರೀತಿ ನಾವು ಈಸಿಯಾಗಿ ಡೋರಿ ಹೊಲ್ಕೋಬೋದು ಅಂತ. ನೋಡಿ ಯಾವ ರೀತಿ ನಮಗೆ ಡೋರಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಫ್ರೆಂಡ್ಸ್ ಡೋರಿ ಹೊಲಿಯೋದು. ತುಂಬಾ ಈಸಿ ಡೋರಿ ಹೊಲಿಯೋದು. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹೊಸಬ್ರು ಯಾರನ್ನು ನನ್ನ ಚಾನಲ್ ನೋಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ friends. Take care, bye bye. Okay friends, ಇದೇ ರೀತಿ ಸಿಂಪಲ್ ಟಿಪ್ಸ್ಗಾಗಿ, ಸಿಂಪಲ್ ಯೂಸ್ಫುಲ್ ಟೈಲರಿಂಗ್ ವಿಡಿಯೋಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.